ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕನ್ನಡ ನಾಡಿನ ವೀರಗ್ರಹಿ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಂತಹ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ರಾಯಣ್ಣನನ್ನ ಹೇಗಾದ್ರೂ ಮಾಡಿ ಹಿಡಿಲೇಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬ್ರಿಟಿಷರು ಬರ್ತಾರೆ. ಅದಕ್ಕೆ ಅವರು ಹುಡುಕಿಕೊಂಡಂತಹ ಮಾರ್ಗ ಬೆನ್ನಿಗೆ ಚೂರಿ ಹಾಕೋದು ಅಂತಾನೆ ಹೇಳ್ಬೋದು. ಹೌದು, ಯಾಕೆ ಅಂತಂದ್ರೆ ಈಗ ನೀವು ನೋಡ್ತಾ ಇರೋದು ಧಾರವಾಡನ ಒಂದು ಕಚೇರಿಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೊತೆಲಿದ್ದವರೇ ಬ್ರಿಟಿಷ್ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಿ ಬ್ರಿಟಿಷರ ಜೊತೆ ಕೈ ಜೋಡಿಸ್ತಾ ಇರೋದು. ಯಾಕೆ ಅಂತ ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ಹಿಡಿಯೋದಕ್ಕೆ. ಸಂಗೊಳ್ಳಿ ರಾಯಣ್ಣನ ಜೊತೆಯಲ್ಲೇ ಇದ್ದಂತಹ ಲಿಂಗನಗೌಡ ಮತ್ತು ವೆಂಕನಗೌಡ ಅನ್ನೋರು ಇಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಜೊತೆ ಸೇರ್ಕೊಳ್ತಾ ಇದ್ದಾರೆ, ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇದು ಧಾರವಾಡ ಜಿಲ್ಲೆಯ ಅಳ್ನಾವರ್ ತಾಲೂಕಿನಲ್ಲಿ ಬರುವಂತಹ ಡೋರಿ ಹಳ್ಳ ಬೆಣಚಿ ಅನ್ನೋ ಒಂದು ಜಾಗ ಇದು. ಈ ಜಾಗ ಏನಿದೆ ದಟ್ಟವಾದ ಅರಣ್ಯ ಪ್ರದೇಶ. ಇದೇ ಒಂದು ಡೋರಿ ಹಳ್ಳ ಬೆಣಚಿಯ ಈ ಒಂದು ಕಾಡಿನಲ್ಲಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಬ್ರಿಟಿಷರ ವಿರುದ್ಧ ನಡೆಯುವಂತಹ ಚಳುವಳಿಗಳು, ಪ್ರತಿಭಟನೆಗಳು ಮತ್ತು ಅವರ ವಿರುದ್ಧ ಹೋರಾಡೋದಕ್ಕೆ ಪಕ್ಕಾ ಪ್ಲಾನ್ ಮಾಡ್ತಿದ್ದಂತಹ ಒಂದು ಜಾಗ ಇದು, ಒಂದು ದಟ್ಟ ಅರಣ್ಯ ಪ್ರದೇಶ ಡೋರಿ ಹಳ್ಳ ಬೆಣಚಿ ಅಂತ.
ಮೀಟಿಂಗ್ ಮಾಡ್ತಿದ್ದಿದ್ದು ದೊಡ್ಡ ಫಾರೆಸ್ಟ್ ಅದು, ಅಲ್ಲೆಲ್ಲ ಸೇರಿರ್ತಾರೆ. ಆದರೆ ರಾಯಣ್ಣ ಜಾಸ್ತಿ ನಂಬಿರ್ತಾನೆ ಜೊತೆಲಿದ್ದವ್ರನ್ನ. ಅವಾಗ ಜೊತೆಲಿದ್ದವ್ರೆ ಅವ್ರಿಗೆ ತಿರುಗಿ ತಿರುಗಿ ಸಿಕ್ಕೋ ಬಾಣ ಹಾಕೋದು, ಅಂದ್ರೆ ಬೆನ್ನಿಗೆ ಚೂರಿ ಹಾಕೋದು. ಡೋರಿ ಹಳ್ಳ ಬೆಣಚಿ ಹತ್ರ ಒಂದು ಆಲ್ದ ಮರ ಇರುತ್ತೆ ಚಿಕ್ಕದು. ಡೋರಿ ಹಳ್ಳ ಬೆಣಚಿ ಹತ್ರ ಒಂದು ಆಲ್ದ ಮರ ಇರುತ್ತೆ. ಅಲ್ಲಿಗೆ ಯಾವಾಗ್ಲೂ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಫಾರೆಸ್ಟ್ ಒಳಗಡೆ ಆಲ್ದ ಮರದ ಹತ್ರ ಒಂದು ಈ ಥರ ಐತೆ ನದಿ ಥರ ನೀರ್ದು, ಅಲ್ಲಿ ಬಂದು ಊಟಕ್ಕೆ ಸೇರ್ತಾರೆ. ಆ ಜಾಗ ಆ ಸಂಗೊಳ್ಳಿ ರಾಯಣ್ಣ ಜೊತೆಲಿ ಇರ್ತಾರಲ್ಲ, ಅವ್ರು ಒಂದಷ್ಟು ಜನ ಬ್ರಿಟಿಷರ ಜೊತೆ ಶಾಮೀಲ್ ಆಗ್ಬಿಟ್ಟಿರ್ತಾರೆ. ಅವಾಗ ಯಾವಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಊಟಕ್ಕೆ ಕೂರ್ಬೇಕು, ಊಟಕ್ಕೆ ಕೂರೋದಕ್ಕೂ ಮುಂಚಿತವಾಗಿ ಕೈ ಕಾಲು ತೊಳ್ಕೊಂಡು ಏನೋ ಬಂದು ಮತ್ತೆ ಊಟಕ್ಕೆ ಕೂರ್ಬೇಕಾಗಿದ್ದು. ಅವನು ಯಾವಾಗಲೂ ಕತ್ತಿ, ಅವನದು ಇನ್ನೊಂದು ಕಲೆ ಇರ್ತೈತೆ, ಅವ್ನು ಈಜು ಹೊಡ್ಬೇಕಾದ್ರೂ ಕತ್ತಿನ ಬಾಯಲ್ಲಿ ಇಟ್ಕೊಂಡು ಈಜು ಹೊಡಿತಿದ್ದಂತ ಕಲೆ ಇರ್ತೈತೆ ರಾಯಣ್ಣನಿಗೆ. ಆದ್ರೆ ಅವತ್ತೇನು ಮಾಡ್ತಾನೆ, ಕತ್ತಿನ ಸೈಡ್ಗೆ ಇಟ್ಟಿರ್ತಾನೆ. ಯಾಕಂತಂದ್ರೆ ಎಲ್ಲ ತನ್ನ ಜೊತೆಲಿ ಇರೋರಲ್ಲ, ಹಂಗಾಗಿ ಯಾರು ಆ ಥರ ಇದು ಮಾಡೋರು ಯಾರಿಲ್ಲ ಅಂತಂದು ನಂಬಿರ್ತಾನೆ ಚೆನ್ನಾಗಿ ಜೊತೆಲಿದ್ದವ್ರನ್ನ. ನಂಬಿದ್ದಾಗ ಯಾವಾಗ ಅವನು ನೀರಲ್ಲಿ ಮುಳುಗ್ತಾನಲ್ಲ, ನೀರಲ್ಲಿ ಮುಳುಗಿ ಎಲ್ಲ ಕೈ ಕಾಲೆಲ್ಲ ತೊಳ್ಕೊಂಬಂದು ಊಟಕ್ಕೆ ಇನ್ನೇನು ಕೂರ್ಬೇಕು, ಶರ್ಟ್ ಇದು ಮಾಡಿರ್ತಾನೆ, ಕೂರ್ಬೇಕು. ಅಷ್ಟರಲ್ಲಿ ಹಿಂದೆಯಿಂದ ಬಂದು ಬಟ್ಟೆ ಹಾಕ್ಬಿಡ್ತಾನೆ, ಕಂಬಳಿ ಹಾಕ್ಬಿಡ್ತಾನೆ. ಅಲ್ಲಿರೋನು ಕಂಬಳಿ ಹಾಕಿ ಆಲ್ರೆಡಿ ಸರೌಂಡ್ ಮಾಡಿರ್ತಾರೆ ಬ್ರಿಟಿಷ್ ಆಫೀಸರ್ಸು. ಸಿಗ್ನಲ್ ಕೊಡ್ತಾನೆ, ಎಲ್ಲ ಓಡ್ ಬಂದ್ಬಿಡ್ತಾರೆ ಮುಂದೆಗೆ, ಅಂದರೆ ಅವ್ರನ್ನ ಅಟ್ಯಾಕ್ ಮಾಡೋದಕ್ಕೆ. ಅದ್ರಲ್ಲಿ ಒಂದಷ್ಟು ಜನ ಎಸ್ಕೇಪ್ ಆಗ್ತಾರೆ. ಹತ್ರ ಹತ್ರ ಒಂದು 12ರಿಂದ 13 ಜನ ಸಿಕ್ಕಾಕೊಂತಾರೆ, ಒಂದು 11 ಜನ ಸಿಕ್ಕಾಕೊಂತಾರೆ. ಇನ್ನು ಮಿಗ್ದವರೆಲ್ಲ ಓಡ್ಬಿಡ್ತಾರೆ. ಅದರಲ್ಲಿ ಮೇಯ್ನ್ ಆಗಿ ಬೇಕಾಗಿದ್ದು ಕ್ಯಾಂಡಿಡೇಟ್ ಅವರು ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಬ್ರಿಟಿಷ್ ಆಫೀಸರ್ಸ್ಗೆ.
ಅವನು ಕತ್ತಿನ ಬಿಡಕ್ ಕಾರಣ ಅವನಿಲ್ಲ ಅಂದಿದ್ರೆ ಆರಾಮಾಗಿ ಕತ್ತಿ ತಗೊಂಡು ಹೋಗ್ಬಿಡ್ತಿದ್ದ.
ಕರ್ಕೊಂಡು ಹೋಗ್ತಾರೆ. ಅದೇ.
ಅವನೆಲ್ಲಾದ್ರೆ
ಯಾಕಂದ್ರೆ ಅವ್ರ ಸಂಬಂಧಿಕರು ಅವ್ರ ಜೊತೆಯಲ್ಲಿ ಇದ್ದವರಲ್ಲ ಅವರು, ನಂಬಿಕೆ ಜಾಸ್ತಿ ಇತ್ತು.
ಹೊರಗಡೆ ದಡದ ಮೇಲೆ ಕತ್ತಿ ಇಟ್ಟು ಹೋದ. ಕತ್ತಿ ಇಟ್ಟ ಅದಿದ್ದಿದ್ರೆ ಅವ್ನಿಗೆ ಸ್ವಲ್ಪ ಏನೋ ಒಂದು ಬಲ ಬರೋದು, ಬ್ರಿಟಿಷರಿಗೆ ಕೊಲ್ಲುವಂತ ಒಂದು ಶಕ್ತಿ ಬರೋದು. ಏನ್ ಮಾಡ್ದ, ಕತ್ತಿ ಇಟ್ಟ, ಅವನಿಗೆ ಕಂಬಳಿ ಹಾಕಿದ್ರು.
ಕಂಬಳಿ ಹಾಕಿ ಬ್ರಿಟಿಷರಿಗೆ ಒಂದು ಸಿಗ್ನಲ್ ಕೊಟ್ಟ, ಅವೆಲ್ಲ ಬಂದು ಅಟ್ಯಾಕ್ ಮಾಡಿದ್ರು. ಇದು ರಾಯಣ್ಣನ ಕೊನೆಯ ಘಟ್ಟ.
ಕೊನೆಯ ಘಟ್ಟ ಮತ್ತು
ಹಿಡ್ದಿದ್ದು. ಮತ್ತೆ ಇಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕಾಗ್ಲಿಲ್ಲ ರಾಯಣ್ಣನ ಕೈಯಲ್ಲಿ.
ಸೆರೆಮನೆ.
ಕತ್ತಿ ಎತ್ಕೊಂಡು ಕತ್ತಿ ಕೊಡು ಅಂದ್ರೆ ಇಲ್ಲ, ಓಡ್ತಿರ್ತಾರೆ.
ಡೋರಿ ಬೆಣಚಿ ಅಲ್ಲ, ಇವಾಗ್ಲೂ ಐತೆ ಆ ಜಾಗ. ಇದು ರಿಯಲ್ ಜಾಗ ಐತೆ. ಧಾರವಾಡದ ಸ್ಪೆಷಲ್ ಕೋರ್ಟು.
ವಿಶೇಷ ನ್ಯಾಯಾಲಯ.
ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಅವ್ರ ಸಂಗಡಿಗರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಇದು ಜಡ್ಜ್ಮೆಂಟ್ಗೆ ಕೋರ್ಟ್ ಮುಂದೆ, ಜಡ್ಜ್ಗಳ ಮುಂದೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರನ್ನ ಸೆರೆ ಹಿಡಿದ ನಂತರ ಬ್ರಿಟಿಷ್ ಅಧಿಕಾರಿಗಳು ಸುಮಾರು 7 ತಿಂಗಳು 10 ದಿನಗಳ ಕಾಲ ಜೈಲಿನಲ್ಲಿ ಇಡ್ತಾರೆ. ಸೊ ಈ ಒಂದು ದಿನ ಏನಿದೆ, 7 ತಿಂಗಳು 10 ದಿನಗಳ ಕಾಲ, ಈ ದಿನಗಳಲ್ಲಿ ಇವರ ಬ್ರಿಟಿಷರ ವಿರುದ್ಧ ಮಾಡಿದಂತಹ ಚಳುವಳಿಗಳು, ಚಟುವಟಿಕೆಗಳ ಬಗ್ಗೆ ಸುದೀರ್ಘ ಈ ದಿನಗಳಲ್ಲಿ ಇವರು ಬ್ರಿಟಿಷರ ವಿರುದ್ಧ ನಡೆದಂತಹ ದಾಳಿಗಳಿರ್ಬೋದು, ಇವುಗಳ ಬಗ್ಗೆ ಎಲ್ಲದರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕ್ತಾರೆ ಬ್ರಿಟಿಷ್ ಪೊಲೀಸರು ಮತ್ತು ಬ್ರಿಟಿಷ್ ಅಧಿಕಾರಿಗಳು. ಕಲೆ ಹಾಕಿ ವಿಚಾರಣೆಯನ್ನ ಕೈಗೊಳ್ತಾರೆ. ಈ ವಿಚಾರಣೆ ನಡೆಸೋದಕ್ಕಂತಾನೆ ಬ್ರಿಟಿಷರು ಒಬ್ಬ ಚೀಫ್ ಜಸ್ಟಿಸ್, ಅವರ ಹೆಸರು ಬಂದು ಜೆ.ವಿ. ಆಂಡರ್ಸನ್ ಅಂತ, ಇವರನ್ನ ಚೀಫ್ ಜಸ್ಟಿಸ್ ಆಗಿ ನೇಮಕ. ಕೊನೆಗೆ 13 ಜನ ಮುಖ್ಯ ಅಪರಾಧಿಗಳೆಂದು, 400 ಜನ ಸಾಮಾನ್ಯ ಅಪರಾಧಿಗಳೆಂದು ಇವರಿಗೆ ಶಿಕ್ಷೆ ಪ್ರಮಾಣ ಕೈಗೊಳ್ಳಬೇಕು ಅನ್ನೋ ಕಾರಣಕ್ಕೆ ಡಿಸೆಂಬರ್ 30, 1830ರಂದು ಮುಂಬೈನ ಗವರ್ನರ್ಗೆ ಇವರೊಂದು ಪತ್ರವನ್ನು ಕಳಿಸ್ಕೊಡ್ತಾರೆ. ಅದ್ರ ಮುಖಾಂತರವಾಗಿ ಏನು ಆ ಗವರ್ನರ್ ಕಡೆಯಿಂದ ಬರುತ್ತೋ ಆ ತೀರ್ಪನ್ನ ಇವರು ಧಾರವಾಡ ಹೈಕೋರ್ಟ್ನಲ್ಲಿ ಚೀಫ್ ಜಸ್ಟಿಸ್ ಆಗಿ ನೇಮಕ ಮಾಡಿರುವಂತಹ ಜೆ.ವಿ. ಆಂಡರ್ಸನ್ ಅವರು ಒಂದು ತೀರ್ಪನ್ನ ಪ್ರಕಟ ಮಾಡ್ತಾರೆ. ಆ ತೀರ್ಪು ಏನು ಅಂತಂತಂದ್ರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೇರಿ ಸುಮಾರು 8 ಮಂದಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸ್ತಾರೆ. ಸೊ ಹೀಗಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಗಲ್ಲು ಶಿಕ್ಷೆಗೆ ಒಳಪಡಬೇಕಾಗುತ್ತೆ. ಅದೇ ದಿನ ಉಳಿದ 6 ಜನರಿಗೆ ಜೀವಾವಧಿ ಶಿಕ್ಷೆಯನ್ನ ಕರೆ ನೀಡಿ ತೀರ್ಪನ್ನ ನೀಡುತ್ತೆ. ಮತ್ತು 400 ಶ್ವೇತ ಸನದಿಗಳು, ಅಂದ್ರೆ ಏನು ಉಳಿದಂತಹ 400 ಜನರಿದ್ರು, ಅವರ ಮೇಲೆ ಸಾದಾ ಸೀದಾ ಶಿಕ್ಷೆಯನ್ನ ನೀಡಿ ತೀರ್ಪನ್ನ ಪ್ರಕಟಿಸ್ತಾರೆ. ಅಂತಂದ್ರೆ ನಾರ್ಮಲ್ ಆಗಿ ಇವರನ್ನ ಜೈಲಲ್ಲಿ ಇಷ್ಟು ದಿನಗಳ ಕಾಲ ಇಟ್ಟು ಹೊರಗಡೆ ಬರುವಂತ ಶಿಕ್ಷೆಯನ್ನ ಈ ಒಂದು ಉಳಿದ 400 ಜನರಿಗೆ ನೀಡಿರ್ತಾರೆ. ಮುಖ್ಯವಾಗಿ ಇಲ್ಲಿ ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಿರೋದನ್ನ ನೋಡ್ಬೋದು.